Hi, hello, welcome to live. ಹೇಗಿದ್ದೀರಾ ಎಲ್ಲರೂ? ಟಿಫನ್ ಆಯ್ತಾ? ಹೇಗಿದ್ದೀರಾ? ಯಾರು ಬಂದರು? ಜೀನಾ ಸಿಸ್ಟರ್ ಅವರು ಬಂದರು. ಹಾಯ್ ಸಿಸ್ಟರ್ ಅಂತ. ಹಾಯ್ ಹಾಯ್ ಸಿಸ್ಟರ್, ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಅಂತಿದ್ದೀರಾ. Good morning. ನಾನು ಹೊಲದಲ್ಲಿ ಬಂದಿದ್ದೀನಿ. ನಮ್ಮ ಹೊಲದಲ್ಲಿ ನೋಡ್ತಿದ್ದೀರಾ ನಮ್ಮ ಹೊಲ ಹೇಗಿದೆ ಅಂತ. ಚೆನ್ನಾಗಿದ್ದೀನಿ ಅಂತಿದ್ದೀರಾ. ಹೌದಾ, ಚೆನ್ನಾಗಿದ್ದೀರಾ? ಮಾರ್ನಿಂಗಲ್ಲಿ ನಾನು ಮ್ಯೂಟಲ್ಲಿ ಇಟ್ಟಿದ್ದೆ, ಬಂದಿದ್ರಿ ಅನ್ನಿಸ್ತದೆ ಜೀನಾ ಸಿಸ್ಟರ್ ಅವರೇ. ನಾನು ಮ್ಯೂಟಲ್ಲಿ ಇಟ್ಟಿದ್ದೆ, ಕೆಲಸ ಮಾಡ್ತಾ ಇದ್ದೆ. ಇವಾಗ ಹೊಲದ ಕಡೆ ಬಂದಿದ್ದೀನಿ. ಗಾಳಿ ಕೇಳಿಸ್ತಾ ಇರ್ಬೋದು ನಿಮಗೆ, ಗಾಳಿ ಬಿಟ್ಟಿದೆ ನೋಡಿ ಇವಾಗ. ನೀವು ಹೇಗೆ ಇದ್ದೀರಿ? ನಾನು ಚೆನ್ನಾಗೇ ಇದ್ದೀನಿ ನೋಡಿ ಸಿಸ್ಟರ್. ಸ್ವಲ್ಪ ಹುಷಾರಿರಲಿಲ್ಲ ಮಾರ್ನಿಂಗ್ ಟೈಮಲ್ಲಿ, ನನಗೆ ಮಾತಾಡೋಕ್ಕಾಗಿಲ್ಲ, ಕೆಲಸನೂ ಕೂಡ ಮಾಡ್ತಿದ್ದೆ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಿದ್ರಲ್ಲ. ನಿಮ್ಮದು ಆಫೀಸ್ಗೆ ಹೋಗಿಲ್ವಾ ಇವತ್ತು? ಬೆಳಗ್ಗೆ ಕೂಡ ಬಂದಿದ್ದೆ. ಹೌದು ಹೌದು, ಬಂದಿದ್ರಿ ನೀವು. ನಿಮ್ಮದು ನಮ್ಮ ಆಮೇಲೆ ನಿಮ್ಮದು ನೋಡಿದೆ ನಾನು, ಮೆಸೇಜ್ ಇದ್ದು. ನಾನೇ ಮ್ಯೂಟಲ್ಲಿ ಇಟ್ಟಿದ್ದೆ, ನಾನು ಕೆಲಸ ಮಾಡ್ತಾ ಇದ್ದೆ, ಮ್ಯೂಟಲ್ಲಿ ಇಟ್ಟಿದ್ದೆ ನೋಡಿ. ಹೇಗಿದ್ದೀರಾ ನೀವು? ಮ್ಯೂಟ್ ಇಟ್ಟಿದ್ದೀರಿ. ಹೌದು ಹೌದು ನೋಡಿ ಸಿಸ್ಟರ್ ಅವರೇ, ನಾನು ಮ್ಯೂಟಲ್ಲಿ ಇಟ್ಟಿದ್ದೆ ನೋಡಿ, ಮ್ಯೂಟಲ್ಲಿ ಇಟ್ಟಿದ್ದೆ. ನಾನು ಕೇಳಿಸ್ಕೊಂಡಿಲ್ಲ ಯಾರು ಏನು ಹೇಳಿದರು ಏನು ಹೇಳೇ ಇಲ್ಲ ನಾನು ವಾಪಸ್ಸು. ಯಾರಿದ್ದೀರಾ ಮತ್ತೆ ಮೆಸೇಜ್ ಮಾಡಿ. ನಮ್ಮ ಹೊಲ ಹೇಗಿದೆ ನೋಡಿ. ನಾನು ಹೊಲದ ಕಡೆ ಬಂದಿದ್ದೀನಿ ಇವಾಗ. ಕಾಣಿಸ್ತಿದ್ದೇನಾ ಹೊಲ ಎಲ್ಲರಿಗೂ? ಬಿಸಿಲಿದೆ, ಸ್ವಲ್ಪ ಗಾಳಿ ಇದೆ, ಹೀಗಂತ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದು ಹಸುಗಳಿಗೆ ಹಾಕುವಂಥ ಮೇವು ನೋಡಿ. ಏನು ಅಂತಿದ್ದಾರೆ, ಸಜ್ಜೆ ಹುಲ್ಲು ಅಂತಿದ್ದಾರಲ್ವಾ, ನೇಪಿಯರ್ ಅಂತ. ಅದು ನೋಡಿ ಹೇಗೆ ಬಂದಿದೆ ಅಂತ ಹೇಳಿ. ಇವಾಗ ನಾವು ಗೋಧಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಸಾಲು ಬಿಟ್ಟಿದ್ದಾರೆ ಬಾಜು. ಈಗ ನೋಡಿ ಅಲ್ಲಿ ಸಾಲು ಹಾಕಿದ್ದಾರೆ. ಆ ಸಾಲುಗಳಿಗೆ ಗೋಧಿ ಹಾಕ್ಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ಈ ಕಡೆ ಹೊಲ ಕಡೆ ಬಂದಿದ್ದೀನಿ, ಸುಮ್ಮನೆ ನೋಡಬೇಕು ಅಂತ. ಏನು ಬೆಳೆ ಇದು? ಇದು ನೇಪಿಯರ್ ನೋಡಿ ಮಿಸ್ ಸಿಸ್ಟರ್ ಅವರೇ, ಹಸುಗಳಿಗೆ ಹಾಕೋದು ನೇಪಿಯರ್ ಹುಲ್ಲು ಇದೆ. ಹಿಂಗೆ ಒತ್ತಾಟೆ ಕಟಾವು ಮಾಡಿ ಹಸುಗಳಿಗೆ ಹಾಕೋದಿದೆ. ಓಕೆ ಓಕೆ ಅಂತಿದ್ದಾರೆ. ಓಕೆ, ತಿಂಡಿ ಆಯಿತಾ ನಿಮ್ಮದು? ಟಿಫನ್? ನಮ್ಮ ಕಡೆ ತಿಂಡಿ ಅನ್ನಲ್ಲ ನೋಡಿ, ಊಟ ಅಂತೀವಿ ನಾವು, ನಾಷ್ಟ ಅಥವಾ ಊಟ.
ಏನಂತಿದ್ದಾರೆ ನಿಮ್ಮ ಕಡೆ? ನಿಮ್ಮ ಮನೆಯಲ್ಲಿ ದನ ಕರು ಎಷ್ಟು ಇದೆ ಸಿಸ್ಟರ್? ನೋಡಿ ಸಿಸ್ಟರ್ ಅವರೇ, ಒಂದು ಹಸು ದೊಡ್ಡ ಹಸು ಇದೆ, ಜರ್ಸಿ ಹಸು ಹಿಂಡ್ತಾ ಇದೆ. ಮತ್ತು ಎರಡು ಹಸುಗಳು ಇವಾಗ ಗಬ್ಬ ಇದ್ದಾವೆ, ಸಣ್ಣ ಇದ್ದಾವೆ. ಮತ್ತು ಒಂದು ಎಮ್ಮೆ ಹಿಂಡ್ತಾ ಇದೆ, ದೊಡ್ಡದಿದೆ. ಆಮೇಲೆ ಒಂದು ಎಮ್ಮೆ ಕರು ಇದೆ, ಅದನ್ನು ಗಬ್ಬ ಇದೆ. ಈ ಥರ ಸೇರಿ ಐದು ದನಗಳು ದೊಡ್ಡವು ಇದ್ದಾವೆ. ಆಮೇಲೆ ಒಂದು ನಾಲ್ಕರಿಂದ ಐದು ಆಡು ಮರಿಗಳಿದ್ದಾವೆ, ಇವಾಗೇ ತೊಗೊಂಡಿದ್ದು ಇದ್ದಾವೆ ಅವನು ಕೂಡ. ಈಗ ನಾವು ಹೈನುಗಾರಿಕೆ ಮಾಡ್ತಾ ಇದ್ದೀವಿ. ಓಕೆ ಓಕೆ ಅಂತಿದ್ದಾರೆ. ಹಾಗೆ ಸುಮ್ಮನೆ ಮಾಡ್ತಾ ಇದ್ವಿ. ನೀವು ಆಫೀಸ್ಗೆ ಹೋಗಿಲ್ವಾ ಇವತ್ತು? ಸುಟಿನ ಇವತ್ತು? ಹಾಂ, ಅದಕ್ಕೆ ಮೇವು ಬೇಕು. ಹೌದು ನೋಡಿ ಸಿಸ್ಟ್ರ್ ಅವರೇ, ಮೇವು ಬೇಕಲ್ವ ಹಸುಗಳಿಗೆ. ನಾವು ಒಳ್ಳೆ ಮೇವು ಹಾಕಿದರೆ ಹಸುಗಳು ಹಾಲು ಕೊಡ್ತವೆ, ಇಲ್ಲಾಂದರೆ ಸರಿಯಾಗಿ ಹಾಲು ಕೊಡಲ್ಲ. ಇಲ್ಲ ಆಫೀಸ್ನಲ್ಲಿ ಇದ್ದೇನೆ. ಹೌದಾ, ಆಫೀಸ್ನಲ್ಲೇ ಇದ್ಕೊಂಡು ನೀವು ಲೈವಿಗೆ ಬರ್ತೀರಲ್ವ, ನಮ್ಮ ಲೈವ್ಗೆ ಸಹಾಯ ಮಾಡ್ತೀರಲ್ಲ, ತುಂಬ ತುಂಬ ಧನ್ಯವಾದಗಳು ನಿಮಗೆ. ಹೇಗೆ ಮೇಂಟೈನ್ ಮಾಡ್ತೀರಿ ಅಂತ ಎಲ್ಲರಿಗೆ ಸಪೋರ್ಟ್ ಮಾಡ್ತೀರಿ ಕೂಡ. ಐದು ನಿಮಿಷ ಸ್ವಲ್ಪ ಟೈಮ್. ಹೌದಾ, ಐದು ನಿಮಿಷದಲ್ಲೇ ನೀವು ಬಂದು ಸಪೋರ್ಟ್ ಮಾಡ್ತೀರಾ ನೋಡಿ. ಒಳ್ಳೆಯ ಮನಸ್ಸಿದೆ ನಿಮಗೆ. ಈ ಥರ ಯಾರೂ ಮಾಡಲ್ಲ ನೋಡಿ, ನೋಡಿದರೂ ಸುಮ್ಮನೆ ಆಗ್ತಾರೆ. ನೀವು ಸಪೋರ್ಟ್ ಮಾಡ್ತೀರಲ್ವಾ, ನೀವು ತುಂಬ ಒಳ್ಳೆಯವರು ಅನ್ನಿಸ್ತದೆ ನೋಡಿ. ನಿಮ್ಮ ಥರ ಯಾರೂ ಇರಲ್ಲ ಅನ್ನಿಸ್ತದೆ. ತುಂಬ ವಿಷಯಗಳನ್ನು ಹಂಚ್ಕೊತೀರ ನೀವು. ಎಲ್ಲೋ ಇದ್ಕೊಂಡು ಏನೋ ಆಫೀಸಲ್ಲಿ ವರ್ಕ್ ಮಾಡ್ತಾನ ಮತ್ತೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀರಿ. Thanks ಅಂತಿದ್ದೀರ ಯಾಕೆ? ಇದರಲ್ಲಿ ಏನಿದೆ ಹೇಳಿ thanks ಹೇಳೋದಕ್ಕೆ? ನಿಮ್ಮ ಮನಸ್ಸಿದೆ, ನಿಮ್ಮದು ಒಳ್ಳೆ ಗುಣ ಇದೆ, ನಿಮ್ಮದು ಒಳ್ಳೆ ಇದೆ, ಅದಕ್ಕೆ ನಾವು ಹೇಳಬೇಕಾಗತ್ತೆ. ಸುಮ್ಮನೆ ಯಾರಿಗಾದ್ರೂ ಹೇಳಿಕ್ಕಾಗತ್ತಾನ ಹೇಳಿ? ಎಲ್ಲೋ ಇರ್ತೀರಾ, ಅದಕ್ಕೆ ನಾನು ಹೇಳೋದು, ನೀವು ಆಫೀಸಿನಲ್ಲಿ ವರ್ಕ್ ಮಾಡ್ತೀರಾ, ಅದ್ರ ಜೊತೆ ಮತ್ತೆ ಹೆಲ್ಪ್ ಮಾಡ್ತೀರಲ್ವ, ಅದು ನನಗೆ ತುಂಬ ಮೆಚ್ಚುಗೆ ಆಗಿದೆ.
ನಾನು ರೈತನ ಮಗಳು ಸಿಸ್ಟರ್, ಮರೆಯಲು ಆಗಲ್ಲ. ಹೌದಾ? ರೈತರ ಮಕ್ಕಳು ನೋಡು, ರೈತರು ಏನಾದರೂ ರೈತರು ರೈತರನ್ನೇ ಮೆಚ್ಚಲಿಕ್ಕೆ ಸಾಧ್ಯ ನೋಡಿ. ಬೇರೆ ಯಾರಾದರೂ ಇದ್ದರೆ ಅಷ್ಟೊಂದು ಮೆಚ್ಚಲ್ಲ. ರೈತರಿಗೆ ರೈತರ ಕಷ್ಟನೂ ಗೊತ್ತು, ಅವ್ರದ್ದು ಎಲ್ಲ ಲಾಭನೂ ಗೊತ್ತು ಇರುತ್ತೆ, ಅವರಿಗೆ ಅರ್ಥ ಆಗುತ್ತೆ. ಬೇರೆದವರಿಗೆ ತೋರಿಸಿದ್ರೆ ಏನಂತಾರೆ ಅವರು, ಅವರಿಗೆ ಏನು ಅನ್ಕೊತಾರೆ, ನಮ್ಮದು ಎಲ್ಲ ಹಸುಗಳು ನೋಡಿದರೆ, ನಾವು ಮಾಡ್ತಾ ಇರೋ ಕೆಲಸಗಳನ್ನು ನೋಡಿದರೆ ಏನೋ ಅನ್ಕೊತಾರೆ ಕೆಲವೊಬ್ಬರು. ಕೆಲವೊಬ್ರಿಗೆ ಆಗಿ ಬರಲ್ಲ ಅನ್ನಿಸ್ತದೆ. ನೀವು ಆಫೀಸ್ ವರ್ಕ್ ಮಾಡ್ತೀರಂದ್ರೂ ಕೂಡ ಮರ್ತಿಲ್ಲ ನೋಡಿ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ನಾನು ಹೊಲಕ್ಕೆ ಬಂದಿದ್ದಿಲ್ಲ. ಈಗ ಬಂದಿದ್ದೀನಿ. ಮನೆ ಹತ್ರನೇ ಹೊಲ ಇದೆ, ಇಲ್ಲೇ ಸುಮ್ಮನೆ ನೋಡಿಕೊಂಡು ಹೋಗಬೇಕು ಅಂತ ಇವಾಗ ಬಂದಿದ್ದೀನಿ. ಸ್ವಲ್ಪ ಗಾಳಿ ಇದೆ, ಬೀಜ ಹಾಕಲಿಕ್ಕೆ ಗಾಳಿಗೆ ಬೇರೆ ಕಡೆ ಬೀಳ್ತವೆ ಅಂತ ಹಾಕ್ತಾ ಇಲ್ಲ. ಸ್ವಲ್ಪ ಗಾಳಿ ಕಡಿಮೆ ಆದಮೇಲೆ ಬೀಜಗಳನ್ನು ಸಾಲಲ್ಲಿ ಒಗಿಬೇಕು. ಒಗೆದು ನಾಳೆ ನೀರು ಹಾಸಬೇಕು ಅದಕ್ಕೆ, ಆವಾಗೆ ಗೋಧಿ ನಾಟೋದು. ನಮ್ಮ ಜೀವನ ಸ್ಮಾರ್ಟ್ ಆದದ್ದೇ ಹೊಲಗಳಿಂದ. ಹೌದು ಸಿಸ್ಟರ್, ನಿಮ್ಮ ಥರ ಯಾರೂ ಅರ್ಥ ಮಾಡ್ಕೊಳ್ಳಲ್ವಲ್ಲ. ನೀವು ಸ್ಮಾರ್ಟ್ ಆಗ್ತಾ ಇರೋದೇ ರೈತರಿಂದ ಅಂತ. ರೈತರು ನೀವು ಸ್ಮಾರ್ಟಾಗಿ ಕೂತ್ರೆ ಇಲ್ಲಿ ಏನು ತಿನ್ನಲಿಕ್ಕೆ ಏನು ಇಲ್ವಲ್ಲ. ರೈತರು ಇಲ್ಲೇ ಹೊಲದಲ್ಲಿ ಇದ್ದು ಕಷ್ಟಪಟ್ಟು ಬೆಳೆ ಬೆಳೆದು ಒಂದು ಪ್ಯಾಕೆಟ್ ಅಂತ ಮಾಡಿ ಕಳಿಸಿದ್ರೆ ಅಲ್ಲಿ ಉಣ್ಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಏನಾದರೂ ನೋಟಿನ ಕಂತೆನೇ ಉಣ್ಲಿಕ್ಕಾಗತ್ತಾ? ಏನಿಲ್ವಲ್ಲ. ಆ ಥರ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಆದರೆ ನಿಮ್ಮ ಥರ ಯಾರೂ ಅರ್ಥನ ಮಾಡ್ಕೊಳ್ಳಲ್ಲ ನೋಡಿ. ಇವಾಗ ಹಳ್ಳಿಯಲ್ಲಿ ಏನಿದೆ ಅಂದ್ರೆ, ರೈತರು ಅಂದರೆ ಯಾರು ಹೆಣ್ಣು ಕೂಡ ಕೊಡ್ತಾ ಇಲ್ಲ ನೋಡಿ ರೈತರಿಗೆ. ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಆಮೇಲೆ ಅವ್ರ ಜೀವನ ಅನ್ನೋದು ಇದೆ ಖರೆ, ಆದ್ರೂ ಸ್ಮಾರ್ಟ್ ಜೀವನ ನೋಡ್ತಾರೆ ಜನ ಇವಾಗ. ನಮ್ಮದೇನು ಬಿಡಿ, ನಾವು ಎರಡು ಕಡೆ ಮಾಡ್ತೇವೆ. ಈ ಕಡೆ ನಂದು ವರ್ಕ್ ಕೂಡ ನಾನು ಮಾಡ್ತೇನೆ ಕೂಡ, ನಾನು ಹೊಲದಲ್ಲಿಯೂ ಕೂಡ ಮಾಡ್ತೇನೆ. ನಮ್ಮದು ಎರಡು ಕಡೆ ಇದೆ, ನಮಗೇನು ಅನ್ಸಲ್ಲ. ಪೂರ್ತಿ ರೈತರು ರೈತರ ಜೀವನಾನ ಮಾಡಿದರೆ ಅವರಿಗೆ ಬಹಳ ಕಷ್ಟ ಇದೆ ನೋಡಿ. ಯಾರೂ ಅವರಿಗೆ ನಂಬಲ್ಲ, ಮತ್ತು ಅವರಿಗೆ ಹೆಣ್ಣು ಕೂಡ ಕೊಡಲ್ಲ.
ಈಗ ಎಲ್ಲಿ ಇದ್ದರೂ ಮುಂಚಿನ ದಿನಗಳು ಮರೆಯಲ್ಲ. ಹೌದು ಸಿಸ್ಟರ್, ನಿಮ್ಮ ಥರ ಯಾರೂ ಇರಲ್ಲ. ನೀವು ಇರ್ತೀರಿ, ನೀವು ಮುಂಚಿನ ದಿನಗಳು ಮರೆಯಲ್ಲ. ನೀವು ಚೈಲ್ಡ್ಹುಡ್ಡಲ್ಲಿ ನೀವು ಯಾವ ಥರ ಬೆಳೆದೀರಿ ಅಂತ ನೀವು ಅದನ್ನು ಮರೆಯಲ್ಲ ನೀವು. ಆದರೆ ಕೆಲವೊಬ್ಬರು ಇವತ್ತಿಂದ ಇವತ್ತೇ ಮರೀತಾರೆ ನೋಡಿ. ಇವತ್ತೇ ಹುಟ್ಟಿ ಹಳ್ಳಿಯಲ್ಲೇ ಹುಟ್ಟಿ ಹಳ್ಳಿಯಲ್ಲೇ ಜೀವನ ಮಾಡಿ ಸಿಟಿಗೆ ಹೋದರೆ ಅಯ್ಯಪ್ಪೋ ಆ ಥರ ಜನ ಜಾಸ್ತಿ ಇದ್ದಾರೆ ನೋಡಿ. ಇದ್ದಾರೆ, ಯಾವುದಕ್ಕೂ ಹ್ಞೂ ಅನ್ನಲ್ಲ. ಸಿಟಿಯಲ್ಲಿ ಏನು ಕುಂತು ಗಾಡಿ ನೆಕ್ಬೋದು, ಆದರೂ ಕೂಡ ಸಿಟಿನೇ ಅಂತಾರೆ ನೋಡಿ. ಹಳ್ಳಿಯಲ್ಲಿ ಎಂಥ ಒಳ್ಳೆಯ ಜೀವನ ಇದೆ. ಪಕ್ಷಿ, ಪ್ರಾಣಿ, ಗಿಡ ಮರ, ಒಳ್ಳೆ ತಂಪು ಗಾಳಿ ಎಲ್ಲ ಇರುತ್ತೆ. ಆದರೂ ಯಾರು ಹಳ್ಳಿಯನ್ನು ನೆನೆಸ್ಕೊಳ್ಳಲ್ಲ, ಸಿಟಿನೇ ಅಂತಾರೆ ನೋಡಿ. ನಮಗೂ ಕೂಡ ಹಳ್ಳಿ ಇಷ್ಟ. ನಾವು ಹೌದು ಹಳ್ಳಿ ಸಿಟಿಯಲ್ಲಿ ಕೂಡ ನಾವು ಇದ್ದೀವಿ, ಆದರೆ ಹಳ್ಳಿ ಮರೆಯಲ್ಲ, ನಾವು ಹಳ್ಳಿಗೆ ಬಂದಿದ್ದೀವಿ ವಾಪಸ್ಸು. ಹೌದು ಸಿಸ್ಟರ್, ತುಂಬ ಕೆಲಸ ಮಾಡಿದ್ದೀವಿ ಸಾ ನಾವು. ನಮಗೆ ನನಗೆ ಗೊತ್ತು ರೈತರ ಕಷ್ಟ. ಹೌದು ನೋಡಿ ಸಿಸ್ಟರ್, ರೈತರ ಕಷ್ಟ ಗೊತ್ತು. ರೈತರ ಕಷ್ಟನೂ ಕೂಡ ಅಷ್ಟೇ ಇದೆ, ನೆಮ್ಮದಿ ಕೂಡ ಅಷ್ಟೇ ಇದೆ ಅನ್ನಿಸ್ತಿದೆ ನನಗೆ. ರೈತರದು ಕಷ್ಟಪಡ್ತಾರೆ, ಆದರೆ ಬೇಸರ ಬಂದರೆ ಒಂದು ಗಿಡದ ನೆರಳಿಗೆ ಕೂತ್ರೆ ಅವ್ರಿಗೆ ಅಲ್ಲೇ ನಿದ್ದೆ ಬರುತ್ತೆ ನೋಡಿ. ಅಲ್ಲೇ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿ ಎದ್ದರೆ ಅವರು ಶಾಂತವಾಗಿ ಇರ್ತಾರೆ. ಯಾವುದು ವಜ್ಜಿ ಅಂತ ಇರಲ್ಲ ಅವರಿಗೆ. ಯಾವಾಗ ಬೇಸರ ಅನ್ನಿಸ್ತದೆ ಅವಾಗ ಕೂಡ್ತಾರೆ, ಯಾವಾಗ ಮಾಡಬೇಕು ಅನ್ನಿಸ್ತದೆ ಅವಾಗ ಮಾಡ್ತಾರೆ. ಬೇರೆದವ್ರು ಹಾಗಿಲ್ಲ, ಬೇರೆದವ್ರ ಒತ್ತಡ ಕೂಡ ಇಲ್ಲ, ಏನೂ ಇಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು, ಕೈ ಕೆಸರಾಗತ್ತೆ ಕೂಡ ಬಾಯಿ ತುಂಬನೂ ತಿನ್ಬೋದಲ್ವ ಎಲ್ಲನೂ. ದುಡ್ಡು ಕೊಡೋ ಅವಶ್ಯಕತೆಯೇ ಇಲ್ಲ, ಇನ್ನೊಬ್ಬರಿಗೆ ದಾನವಾಗಿ ಕೊಡೋ ಅವಶ್ಯಕತೆ ಇರುತ್ತೆ. ಈಗ ಎಲ್ಲರಿಗೆ ಆಜು ಬಾಜು ಇದ್ದವರಿಗೆ ಫ್ರೀಯಾಗಿ ಕೊಡ್ತಾರೆ ಏನಾರು ಬೆಳೆದ್ರು ಕೂಡ. ಹಳ್ಳಿ ಜೀವನ ಆ ಥರ ಅನ್ನಿಸ್ತದೆ, ಸಿಟಿ ಜೀವನ ಹಾಗಲ್ವಲ್ಲ. ನೀರು ಕೂಡ ಕೊಂಡ್ಕೊಳ್ಳಬೇಕು, ಎಲ್ಲ ಕೊಂಡ್ಕೊ, ಉಸಿರಾಡೋದು ಕೂಡ ಕೊಂಡ್ಕೊಂಡಾಗೆ ಅಲ್ಲಿ. ಅದನ್ನೂ ಬೇಕು, ಇಲ್ಲ ಅಂತಲ್ಲ, ಆದರೆ ಅದೇ ನನ್ನ ಜೀವನ ಅನ್ನೋ ಹಂಗಿಲ್ಲ ನೋಡಿ. ಹೌದು ಅಂತಿದ್ದಾರೆ ಜೀನಾ ಸಿಸ್ಟರ್. ಅವ್ರ ಜೊತೆ ಮಾತಾಡಿದರೆ ನಮಗೆ ಒಂದು ಸ್ವಲ್ಪ ಖುಷಿ ಅನಿಸ್ತದೆ ನೋಡಿ. ಒಳ್ಳೆ ವಿಚಾರ ಹೇಳ್ತಾರೆ, ನಮಗೂ ಖುಷಿ ಅನಿಸ್ತದೆ. ಕೆಲವೊಬ್ಬರು ಮಾತಾಡಲಿಕ್ಕೆ ಹಿಂಜರಿತಾರೆ ಹಳ್ಳಿ ಬಗ್ಗೆ, ರೈತರ ಬಗ್ಗೆ ಅಂದರೆ ಯಾರು ಮನಸ್ಸೇ ತೋರಿಸಲ್ಲ. ಬೇರೆ ಏನಾದರೂ ಹರಟೆ ಹೊಡೀರಿ ಮಾತಾಡ್ತಾರೆ, ಒಂದು ಕಂತೆ ಕಂತೆ ಕತೆ ಕಟ್ಟಿ ಮಾತಾಡ್ತಾರೆ, ಒಂದು ಸುಮ್ಮ ಸುಮ್ಮನೆ ಕ್ರಿಯೇಟ್ ಮಾಡ್ತಾರೆ ಕಂತೆಗಳನ್ನು. ಬಟ್ ಆದರೆ ಏನಾದರೂ ಒಂದು ಒಳ್ಳೆ ವಿಷಯವನ್ನು ಯಾರು ಮಾತಾಡಲ್ಲ ನೋಡಿ.
ಓಕೆ ಸಿಸ್ಟರ್, ಇನ್ನು ಹೋಗುತ್ತೇನೆ. ಓಕೆ ಓಕೆ, ಹೋಗಿ ಬನ್ನಿ ಸಿಸ್ಟರ್. ನೀವು ವರ್ಕಲ್ಲಿ ಇದ್ದೀರಾ, ನಿಮಗೆ ನಾವು ಏನು ಜರೂರತ್ ಮಾಡಲಿಕ್ಕೆ ಆಗಲ್ಲ. ಅಂಥದ್ರಲ್ಲಿ ನೀವು ಬಂದು ನಮಗೆ ಸಪೋರ್ಟ್ ಮಾಡ್ತೀರಲ್ವ, ನಿಮ್ಮ ದೊಡ್ಡ ಗುಣ ನೋಡಿ. ಕೆಲಸ ಬಂತು, ಹೌದಾ? ಮಾಡಿ ಮಾಡಿ, ಕೆಲಸ ಮಾಡಿ ನೀವು. ನಾಳೆ ಸಿಗುವೆ ಸಿಗುವ. Okay okay, thank you sister, ಹೋಗಿ ಬನ್ನಿ. Thank you ಇಷ್ಟೊತ್ತಿಗೆ ನನ್ನ ಜೊತೆ ಮಾತಾಡಿದ್ದಕ್ಕೆ. Thank you. ಎಷ್ಟು ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ವಿಷಯ ಹೇಳ್ತಾರೆ ನೋಡಿ. ಇವ್ರ ಥರ ಇರಲ್ಲ ಯಾರು.